ನಮ್ಮ ಮನೆಯ ಹತ್ತಿರದ ಒಂದು ಕಾಡಿಗೆ ಕರ್ಕೊಂಡು ಹೋಗುವ ನಿಮ್ಗೆ ಕಾಡಿಗೆ ಹೋಗಿ ಅಲ್ಲಿ ಎಂತೆಲ್ಲ ಉಂಟು ಹೇಗೆಲ್ಲ ನೇಚರ್ ಉಂಟು ಎಲ್ಲ ತೋರಿಸುವ ಬಲೆ ರೈಟ್ ಪುಡಿ ಗುಡ್ಡಕ್ಕೆ ಬಂದಿದ್ದೇನೆ ಇಲ್ಲಿ ಉಂಟಲ್ಲ ಮನೆಯಲ್ಲಿ ಮಾತಾಡಿದಾಗ ಬೊಬ್ಬೆ ಹಾಕಿ ಮಾತಾಡಲಿಕ್ಕೆ ಆಗುದಿಲ್ಲ ಮತ್ತೆ ಅಲ್ಲಿ ಒಂದು ನಾಲ್ಕು ಮನೆ ಉಂಟು ನಾನಿಲ್ಲಿ ಜೋರ್ ಬೊಬ್ಬೆ ಹಾಕಿ ಮಾತಾಡಿದ್ರೆ ಉಂಟಲ್ಲ ಇಲ್ಲಿ ಯಾರಪ್ಪ ಇದು ನವರು ಬಂದಿದ್ದಾರೆ ಅಂತ ಅನ್ಕೊಳ್ಬಹುದು ಯಾಕಂತ ಹೇಳಿದ್ರೆ ಇದು ಸೈಲೆಂಟ್ ಅಲ್ಲ ಪ್ಲೇಸ್ ಎಲ್ಲ ನಾನು ಇಲ್ಲಿ ಜೋರ್ ಬೊಬ್ಬೆ ಹಾಕಿ ಮಾತಾಡಿದ್ರೆ ಪ್ಲೀಸ್ ಮಾರಿಕೊಂಡು ಬರ್ತಾರೆ ಇನ್ನು ನನ್ನದಿ ಒಂದು ನನ್ನದೊಂದು ಶುರು ಆಗುದು ಇಲ್ಲಿ ನಾನು ಇಲ್ಲಿ ಜೋರ್ ಬೊಬ್ಬೆ ಹಾಕಿ ಮಾತಾಡಿದ್ರೆ ಯಾರಾದ್ರು ಬಂದ್ರು ಅಂತ ಅನ್ಕೊಂಡ್ರೆ ರೋಡ್ ಉಂಟು ಅಲ್ಲಿಗೆ ಹೋಗುವ ಅಲ್ಲಿ ಅಲ್ಲಿ ವಿಷಯ ಹೇಳಿಕೊಟ್ಟು ಬನ್ನಿ ಒಂದೊಂದು ವಿಷಯ ಆದದು ನಿಮ್ಗೆ ಅದು ಇಲ್ಲಿ ಇದೇ ಕಾಡಲ್ಲಿ ನಾನು ನಾನು ಮತ್ತೆ ಅಮ್ಮ ಬೆಳಿಗ್ಗೆ ಬೇಗ ಬಂದದ್ದು ಬೆಳಿಗ್ಗೆ ಬೇಗ ಬರುವಾಗ ನಮ್ಮನ್ನು ಕಾಡು ಹಂದಿ ಓಡಿಸ್ಕೊಂಡು ಬರಲಿಕ್ಕಿತ್ತು ಅದು ಗೊತ್ತುಂಟ ಇದು ಕಾಡು ಹಂದಿ ಸೌಂಡು ಬರ್ತಾ ಉಂಟು ಇಲ್ಲಿ ಮತ್ತೆ ಬೆಳಿಗ್ಗೆ ಬೇಗ ಎಲ್ಲ ಬರುವ ಹಾಗೆ ಇಲ್ಲ ಕಾಡು ಹಂದಿಗಳು ಎಂತಾದ್ರೂ ಒಂದು ಇದ್ದೇ ಇರ್ತದೆ ಇನ್ನು ಮನೆಗೆ ಹೋಗುದು ಇನ್ನು ಎಂತಾದ್ರೂ ವಿಷಯ ಹೇಳಿಕಿದ್ರೆ ಮತ್ತೆ ವಾಪಾಸು ಬರ್ತೇನೆ ಬಾಯ್